Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂತಹ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ನಿನ್ನೆ ವ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ತೈತಿ ನಾವೆಲ್ಲ ಎಲ್ಲಿಗೆ ಹೋಗಿ ಈಗ ಬಂದೀವಿ ಅಂಥೇಳಿ. ಸೊ ನಾನು, ತಂಗಿ, ದೀಕ್ಷಾ ಮತ್ತು ಅನ್ವಿತಾ, ತಮ್ಮ ಎಲ್ಲರೂ ನಮ್ಮ ಮನೆ ದೇವ್ರ ಅಚ್ಚನೂರು ಮಲ್ಲೈಕ ಹೋಗಿದ್ವಿ. ಸೊ ದೇವ್ರ ದರ್ಶನ ಮಾಡಿಕೊಂಡು ಈಗ ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ಸೊ ಈ ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗ್ತೈತಿ, ಎಂಡ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಬಂದ್ರೆ ಬರ್ರಿ.
ಬಂದ್ವಿ ನೋಡ್ರಿ. ದೀಕ್ಷು
ಈಗ ತಗೊಂಡ್ ಬರ್ಲ ನಾನು ಬರ್ಲ ಹೊಲಕ್ಕ
ಎರಡು ಸಲ ನಿದ್ದೆ ಹೊಡೆದ ಗಾಡಿ ಮ್ಯಾಗ.
ಭಾಳ ಮಾಡ್ರಿ. ಏನೇನ್ ಮಾಡಿ ಬಂದ್ವ?
ಅಲ್ಲಿ ಮಜೆ ಹಾಕಿದ.
ಮಜೆ
ಏನೇನ್ ಮಾಡ್ರಿ?
ಹಾಡಾಡ್ಕೊಂತ ಹೊಂಟ ಫೋನ್ ಬಂದೆ
ಹಾಡಾಡಕತ್ತ ಫೋನ್ ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳೋ ಅಂತೇಳಿ.
ಹೌದಾ?
ಬೈಕಿನ ಮ್ಯಾಗ.
ಹ್ಮ್, ಹೌದಾ?
ಹಾಡು ಈಗ ಹಾಡಾಡು ಹಾಡಾಡು.
ಹಾಡು ಹಾಡು
ಫೋನ್ ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳೋ. ಅಪ್ಪ ನಿಮ್ಗ ಅಲ್ಲಿ ಭೇಟಿ ಆಗ್ಯಾನ, ಒಂಟಿದ ಚೀಲ ತಗೊಂಡ್ ಹೋಗ್ಯಾನ ಇವ್ರ ಅಮ್ಮ ತಂದಾಳ.
ಕಟಾಪುರದ ಬೆಟ್ಟಾಗೇನವ ಹಚ್ಚಿಗ ಇನ್ನೊಮ್ಮೆ
ಹಚ್ಚಿರಿ ಈಗ ಮೈಲಾರಿ
ಅಯ್ಯ ಹಚ್ಚಲೆ ನಮಗೊಂದ್ ಹೇಳಿಲ್ಲ, ಅವನ್ ಮುಂದೊಂದ್ ಹೇಳ್ಯಾನ ಚನ್ನಬಸಗಿನ್ ಗುಡೂರಿಗೆ ಬಾ ಅಂತಂದ ಹೇಳಿ.
ಹೋಲ ಆಕಿಲೇ ಇರ್ತಾ. ಹ್ಮ್, ಅನ್ವಿತನ ಇಲ್ಲೇ ಇರ್ತಾ. ಆವ ನಾನು ಇಲ್ಲೇ ಇರ್ತೀನಿ. ತುಪ್ಪ ಹಾಕ್ಲೆ?
ಶಾಂತಕ್ಕ ಶಾಂತಕ್ಕ ಹೋದ್ಲು ಊರಿಗೆ,
ಶಾಂತ ಕೂರ್ ಬಂದು ಈಗ ನೋಡು, ಹಾಕ್ತಿ ನೋಡು.
ನೀನ್ ಬಿಟ್ಟು ಹೋದ್ ನೋಡ್ ಶಾಂತಕ್ಕ ಊರಿಗೆ. ಊರಿಗೆ
ಹ್ಮ್, ತಗೋ ಹಾಕ್ಲೆ. ಅಯ್ಯೋ ಸಾಕು, ಹಾಲು ಹಾಕಿನಿ. ಇದು ಮುಣ್ಣು ಆಯವ ಚಾರು ಬೇಡದ್ರಾಗ.
ಸಾರು ತುಪ್ಪ ಹಾಲು ಹಾಕೊಂಡು ಉಣ್ಬಾರ್ದವ. ಹ್ಮ್ ಹೊಟ್ಟೆ ಹೊಟ್ಯಾಗ ಬೋವ ಬರ್ತಾವು, ಹೊಟ್ಯಾಗ ಬೋವ ಬರ್ತಾವ. ಎಲ್ಲ ಖಾಲಿ ಮಾಡ್ಬೇಕೇನದನ್ನ? ಹ್ಮ್ ಏಟು ಉಳಿಸ್ಬೇಡ.
ಬನ್ನಿ ಅವ್ವ,
ಊರಿಗೆ ಬಂದ್ ನೋಡು.
ಎಲ್ಲಿ ಹೋಗಿದ್ದೆ ಅಕ್ಕ?
ಊರಿಗೆ ಹೋಗಿದ್ದೆ. ಹಾ,
ನೀವು ಹೋಗ್ಬಿಡು ಗುರುನಾಥ್ ಮಾಮನಂತೆಲ್ಲ.
ನೀ ಇಲ್ಲೇ ಇರ್ತೀಯಾ? ಹಾ, ಓಕೆನ ಹಂಗಿದ್ರಲ್ಲ. ಹ್ಮ್, ಆತ.
ನಾ ದೊಡ್ಡಮ್ಮನಂತೆಲ್ಲ ಇರ್ತೀನಿ, ನೀವು ಹೋಗೋಣ.
ನೋಡಿ ಈಗ ಈಗ ಹೊಕ್ಕಿನಂತ ಒಂದ್ ವೇಲ ಕೊಂಡಕತ್ಲು ಬ್ಯಾಡ ಅಂತ ಈಗ
ಆ
ನೀವು
ನೀ ಹೊಲಕ್ ಹೋಗಂತ.
ನಾವ್ ಹೊಲಕ್ ಹೋಲೆ, ನಿಮ್ಮ ಅಕ್ಕ ನೀವು ಇರ್ತೀರಿ?
ನೀ ಎದ್ ನೀ ಎದ್ದೆ ನೀ ಎದ್ದೆ.
ನೀ ಎಲ್ಲಿರ್ತಿ?
ನಾನು ಹೊಕ್ಕಿನ
ನಾನು ಹೋಗ್ತೀನವ.
ಹೇಳ.
ಹೋಲೆ ಸೀರೆ ಬಿಚ್ಚಿ ಹೋಲೆ ನಾನು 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 ಹೋಗ್ತೀನವ, ಹೋಗ್ತೀನಿ ನೋಡು.
ನೀವು ಒಕ್ಕಳ ಅಂತ
ಹ್ಮ್ ಹೋಗ್ತೀನಿ ನೋಡು.
ನಾನು ಹೋಗ್ತೀನಿ. ಯಾಕ? ನಾ ಯಾಕೆ ಬೇಡ? ದೊಡ್ಡಮ್ಮ ಯಾಕೆ ಹೋಗ್ಬೇಕು?
ಇಟ ಇಲ್ಲಿಕ್ಕಿ. ಹ್ಮ್
ಏ ಮತ್ತೆ ದೊಡ್ಡಮ್ಮನು ಬ್ಯಾಡ ಅನ್ನು, ಮತ್ ನಾನು ಹೊಕ್ಕೆ ನೋಡು.
ಇಲ್ಲ ಶೆಟ್ಕೊಂತ ನೋಡಕ್ಕಿ.
ಮತ್ ಹೇಳ್ ಬಾ, ಮತ್ ದೊಡ್ಡಮ್ಮಗೆ ಹೇಳ ಬಾ, ಬಡಗ್ನ ಎದ್ದು ಬಂದು ಬಾ, ಬ್ಯಾಡ ದೊಡ್ಡಮ್ಮ ಬಾ ಬಾ ಅನ್ ಹೋಗು.
ಹ್ಮ್ ಬಾ ದೊಡ್ಡಮ್ಮ ಅನ್ನು.
ಇಲ್ಲವ, ನಾ ಹೋಗ್ತೀನಿ,
ಬ್ಯಾಡ ಬಾ,
ಬ್ಯಾಡ ಬಾ ದೊಡ್ಡಮ್ಮ ಅನ್ನು.
ನಾ ಹೋಗ್ತೀನವ, ನಾ ಹೋಗ್ತೀನವ. ಬ್ಯಾಡ ಕಟ್ಟಿಂದ ಗೋಡ ಗೋಡ ಕಟ್ಟಿದ್ದು.
ಪರಕ್ ಹೋಲೆ, ಪರಕ್ ಪರಕ್ಕನ್ ಕಳಿಸ್ಬಿಡು ನಾವ.
ನಾ ಹೋಗ್ಲೇ? ಹ್ಮ್ ಹೊಕ್ಕಿನ, ನಾ ಹೋಗ್ತೀನಿ. ಟಾಟಾ.
ಬಾಯ್ ಬಾಯ್
ನಾ ಹೋಗ್ಲೇ? ಹ್ಮ್ ಬಾಯ್.
ಬಾಯ್. ಹೋಲೆ ಹಾಕಿ.
ಓಕೆ. ಹ್ಮ್ ಹೋಗ್ತೀನ. ಅನಿತನ್ ಕರ್ಕೊಂಡು ಹೋಗ್ಲೇ? ಹ್ಮ್ ಟಾಟಾ. ಅಲ್ಲ, ಈಕಿನ್ ಮಾತ್ರ ಹೋಗಂತೇಳಿ ಬ್ಯಾಡ ಅಂತ ನೀನ ಹೇಳ್ತಿ. ಹ್ಮ್ ನೋಡಿ ಮತ್ ಹೋಗತ್ತ.
ಹಂಗೆಲ್ಲ ಗುರುನಾಥ್ ಮಾಮಂತ ಅಲ್ಲಿ ಹೋಗ್ಕಳ ಆಕಿ,
ಅಯ್ಯ, ಗುರುನಾಥ್ ಮಾಮನ ತಿಳ್ಕ ನಿಮ್ಮ ಮನೆಗೆ
ಹ್ಮ್
ನಿಮ್ ಮನಿಗ್ ಹೋಗ್ಕಳ ಆಕಿ ಅಂತ.
ಹ್ಮ್ ನೋಡಕಿನ ನಿಮ್ ಮನೆಗ್ ಹೊಕ್ಕಿನ. ಹೋಗ್ಲೇ ನಿಮ್ ಮನಿಗೆ? ಹೊಕ್ಕಿನ. ನೀವ್ ಇಲ್ಲೇ ಇರ್ರಿ ಏನ? ಹಾ
ಯಾಕ ನಿಮ್ ಮನಿಗ್ ಹೊಂಟಾಳಕಿ ಅಂತ.
ಅಂತ.
ಹ್ಮ್ ನೋಡು ಹೋಗ್ತೀನಿ. ಹ್ಮ್ ನೀನು ಪಚ್ಚ ಅಂದಿರ್ತಿಯಲ್ಲ, ಅವಾಗ ಹೊಕ್ಕಿ ನಾನು ಏನ?
ಹೌದು.
ಆಯ್ತು, ಸೀರೆ ಐರನ್ ಮಾಡೋದು.
ಹ್ಮ್ ಒಂದ ವಲ್ದದ ನನಗ ಮಡಿಸಿಟ್ಟಿನಿ.
ಈಗ ನೋಡ್ರಿ ಫ್ರೆಂಡ್ಸ್, ತಂಗಿ ಸೀರೆ ಐರನ್ ಮಾಡಾಕಂತಾಳ, ಸ್ಯಾರಿ ಪ್ರೀಪ್ಲೇಟಿಂಗ್. ಸೊ ಈಗ ತನ್ನ ಸೀರೆ ಮಾತ್ರ ಫಸ್ಟ್ ಮಾಡ್ಕೊಂಡಾಳ. ನಮ್ದೊಂದಿಟ್ಟು ಮಾಡ್ಕೊಡವ ಅಂತಂದ್ರ ನಮ್ದಿಲ್ಲ ಅಂತ ಒಂದ ಮಾಡತ್ಲೆ ಸಾಕತ್ತಂತಿಕಿ. ಆ ನಾವ ಇದೊಂದ್ ಸೀರೆ ಶಾಪಿಂಗ್ ಮಾಡಕ ಎರಡು ದಿನ ಟೈಮ್ ವೇಸ್ಟ್ ಮಾಡೀನಿ.
ನಾನೇನ್ ಮಾಡ?
ಈ ಸೀರೆ ಅಷ್ಟು ಈ ಬೆಲ್ಟ್ ಒಂದು ದಿನ ರೆಡಿ ಮಾಡ್ಕೊಂಡೀನಿ. ಮತ್ತ ಬ್ಲೌಸ್ ನಾಲ್ಕು ಬ್ಲೌಸ್ ಹೊಲ್ಕೊಂಬಂದಿನಿ, ಅವಕ್ ಲೇಸ್ ಅಂತ ಇಷ್ಟೆಲ್ಲ ಮಾಡೀನಿ. ಸೀರೆ ಒಂದ್ ಐರನ್ ಮಾಡ್ಕೊಡವ ನಾಲ್ಕು ಮಂದಿಗೂ ಅಂತಂದ್ರ, ಓ ಇಲ್ಲವ ಯವ್ವ ನಂಗೆ ಆಗೋದಿಲ್ಲ, ನಂಗೆ ಮಡಿಚ್ಕೊಡ್ರಿ, ನಂಗೆ ಪ್ಲೇಟ್ ಮಾಡ್ಕೊಡ್ರಿ ಅಂತ ನಿಂತಾಳ್ ನೋಡ್ರಿ ಈಕಿ.
ಹೌದು, ನಂಗ ಆಗುಲ್ಲವ.
ನಮ್ ತಂಗಿಗೆ ಇಷ್ಟ್ ಮಾಡಕ್ ಆಗವಲ್ದ, ನಾ ಇಷ್ಟ್ ಮಾಡೀನಿ,
ಹ್ಮ್ ದೊಡ್ಡಗಾದ್ ಮಾಡ್ಯವ.
ನೀನು ದೊಡ್ಡಗದ್ ಮಾಡಾಕತ್ತಿ ನೋಡು.
ನನ್ನ ಮಾಡ್ಕೊಂಡಿನಿ ಅಷ್ಟೆ, ಮುಗೀತು.
ಹ್ಮ್ ನಮ್ದೊಂದಿಟ್ಟು ಮಾಡಿ ಪುಣ್ಯ ಕಟ್ಕೋ.
ನಂಗೆ ಪುಣ್ಯ ಬೇಡವಾ?
ನೋಡಿಕಿನ ಪುಣ್ಯ ಬ್ಯಾಡ ಅಂತ ನೋಡ್ರಿ, ಯಾರ ಪುಣ್ಯ ಕಟ್ಕೊಂಡ್ರ ಬ್ಯಾಡ ಅಂತ ಹೇಳ್ತಾರ ನೋಡ್ರಿ. ಆ
ಪುಣ್ಯ ಬೇಡ, ಕೊಡೋ ದೇವ್ರು ಕೊಡ್ತಾನ.
ಹ್ಮ್ ದೇವ್ರ ಕೊಡ್ತಾನ ಪುಣ್ಯ. ನಾವು ಆಶೀರ್ವಾದ ಮಾಡ್ತೀವಲ್ಲ, ಆ ಆಶೀರ್ವಾದದಿಂದ ನಿನಗ್ ದೇವ್ರ ಕೊಡ್ತಾನ.
ಹ್ಮ್ ಹ್ಮ್
ಮಾಡ್ ಮಾಡಿ ಎಲ್ಲಾರು ಸೇಮ್ ಕಾಣ್ಬೇಕ ಬೇಡ. ನಾವ್ ನಾಲ್ಕು ಮಂದಿಗೆ ಸಾಲಕ್ಕ ನಿಂತಾಗ ನೀ ಮಾತ್ರ ಚಂದ ಕಾಣ್ ಕಾಣಕ್ಕಿ, ನಾವ್ ಮಾತ್ರ ಆಡ ಕಾಣಿಸ್ಬೇಕನ. ಮಕ್ಕ ಉಮ್ಮಾಗೈತಿ. ಈ ಮೇಡಮ್ಮ ಅರ್ಬಿ ಮಾಡ್ಸೋದ್ರಾಗ ಬಿಸಿ ಆಗ್ಯದ. ಈ ಮೇಡಮ್ಮ ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡಿದ್ರಾಗ ಮಾಡಿಡ್ತಾ ಒಂದ್ರಾಗ ಎರಡ್ ಮಾಡ್ಕೋತ ಕುಂದ್ರು, ಮಾಡಿದ್ದ ಮಾಡ್ಕೊಂತ ಕುಂತ ಬಿಡು. ಈ ಮೇಡಮ್ಮ ತನ್ನ ಸೀರೆನ ಮಾಡ್ಕೋಬಿಟ್ಲು.
ವಾ,
ಅಫ್ಫ ಉಸಿರಾಕತ್ತಾಳ. ನಾನು ಈಗ ವಿಡಿಯೋ ಎಡಿಟಿಂಗ್ ಮುಗೀತು. ನೆಕ್ಸ್ಟ್ ಇದನ್ನ ಮುಗಿಸಿ ಇನ್ನೊಂದು ಮಾಡ್ಬೇಕು. ನಾ ಹೆಂಗ ಒಂದ್ ಗಂಟೆ ಹನ್ನೆರಡುವರೆ ಮಟ್ಟ ಕೆಲಸ ಮಾಡ್ಕೋತೀನಿ, ನೀವತ್ತು ಇದನ್ನೆಲ್ಲ ಮಾಡಿ ಅಷ್ಟೊತ್ತಿಗೆ ಮಕ್ಕೋ. ಹ್ಮ್ ಒಂದಿನ ಮಕ್ಕೊಂದ್ರ ನೋ ಪ್ರಾಬ್ಲಮ್.
ಆಗುದಿಲ್ಲ ಬಿಡು.
ಏನ್ ಮಾತ್ ಹೇಳಕಂತೀಯವ ದೊಡ್ಡ ಜೋಡಿ?
ತಗೋ ಅನ್ನುವಾಗ ಬರಬೇಡ ದೊಡ್ಡಮ್ಮ ಉಗುರು ತೆಗಿಯ ಅಂತ.
ಏನ್ ಮಾತು ಯಾಕಂತಿ? ಹ್ಮ್ ಹ್ಮ್ ಉಗುರು.
ಹ್ಮ್ ನೋಡು ನೋಡಿ ನೋಡು, ನೆಂದಿ ಹಚ್ಚುನ ನೆಂದಿ ಹಚ್ಚ ಮಕ್ಕೊಂತ ಹಾಕಿ ಅಂತ.
ಹ್ಮ್ ಬೇ ಅವನ ಇನ್ನೊಂದು ವಿಡಿಯೋ ಎಡಿಟ್ ಮಾಡ್ಬೇಕು. ಆಗ ಶಾಂತವ ನೋಡಿದ್ರ.
ಆಕಿ ನಂದು ನಾನು ರೆಡಿ ಮಾಡ್ಕೊಂಡೆ.
ಏ ಸುಮಿತ್ರಾ ಬೇ ಅವ್ ನೋಡ್ಬೇ, ಅವ್ ನಮ್ದು ಮಾಡಕ್ ವಲ್ಲ ಅಂತ ನೋಡು.
ಬೇಯವೇ ಅವರು ನೀರ್ಗಿ ಕಟ್ಟಿ ಪಿನ್ ಹಾಕಿ ಕೊಟ್ರೆ ನಾ ಬಡ ಬಡ ಐರನ್ ಮಾಡ್ಬಿಡ್ತೀನಿ. ಆಕಿ ಅವ್ರ ಏನಿಲ್ಲ, ನಾನ ಒಬ್ಬಾಕಿ ನೀರ್ಗಿ ಕಟ್ಕೊಂಡು ನಾನ ಐರನ್ ಮಾಡ್ಬೇಕಂತ ಆಗಲ್ಲವ, ಹಂಗಲ್ಲ, ಬರೀ ಜಾಂಪರ್ ಕಟ್ ಮಾಡಿ ಏನ್ ಬಿಟ್ಟಿ ಸೀರೆ
ಹೌದ್ ಮಾಡ್ಬೇಕು. ಹ್ಮ್ ಬೇ ಯಾವ ನೋಡ್ಬೇ ಯಾವ ಇಕ್ಕಿದಂದ್ರ ಬಾ ನನ್ ಸ್ವಲ್ಪ ಕಮ್ಮಿ ಅಂತ ಹೇಳಕತ್ತಾವ ನೋಡು. ಬರೀ ನಾ ಜಂಪರ್ ಕಟ್ ಅಲ್ಲ ನಾನು
ಮಾತಾಡ್ಕೊಂಡು
ಹಂಗೆಲ್ಲ ಅದೇ ಹೇಳ್ತೀನಿ ನೋಡಿಲೆ, ಸೀರೆ ತಂದ ಆ ಸೀರೆ ಕಟ್ ಮಾಡ್ಯಾಳ, ಜಂಪರ್ ಅಷ್ಟ ಮತ್ ಏನ್ ಮಾಡ್ಯಾಳಕಿ?
ಬೇ ಯಾವ ಇಲ್ಲ.
ಜಂಪರ್ ಹೊಂದಾರ ಇಲ್ಲ.
ಈ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನನಗೆ ಒಂದು ರೀತಿ ನಗು ಬರಾಕತ್ತೈತಿ ಫ್ರೆಂಡ್ಸ್. ಎಷ್ಟು ಚಂದ ನಾನು ನಮ್ಮ ತಂಗಿ ಜಗಳ ಮಾಡಕತ್ತೀವಿ, ನಮ್ಮ ಅವ್ವನ ಮುಂದೆ ಕಂಪ್ಲೇಂಟ್ ಹೇಳಕಂತೀವಿ ಒಬ್ರಿಗೊಬ್ರು. ಸೊ ಒಂದ ಮನೆಗೆ ಅಕ್ಕ ತಂಗಿ ಇದ್ದ ಮನೆಗೆ ಈ ಥರ ವಾದ ವಿವಾದ ಸಣ್ಣ ಪುಟ್ಟ ಜಗಳ ಬರ್ತಿರ್ತೈತಿ ನೋಡ್ರಿ. ಸೀರೆ ಐರನ್ ಮಾಡೋ ಸಲುವಾಗಿ ನಾನು ನಮ್ಮ ತಂಗಿ ಜಗಳ ಮಾಡಕಂತೀವಿ ಒಂದು ರೀತಿ. ಅದು ನಮ್ಮ ಅವ್ವನ ಮುಂದೆ ಹೋಗಿ ಪಿರಾದಿ ಹೇಳಕತ್ತೀವಿ, ಅವಕ್ಕೆ ಹಂಗೆ ಬೇಯವ ಈಕಿ ಹಿಂಗೆ ಬೇಯವ ಅಂತೇಳಿ. ಸೀರಿಯಸ್ ಜಗಳ ಅಂತೂ ಅಲ್ಲ ಅದು, ನಮ್ಮ ತಂಗಿಯರ ಜೋಡಿ ಸೀರಿಯಸ್ ಜಗಳ ಅಂತೂ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಇನ್ ಕೇಸ್ ಮಾಡಿದ್ರು ಹೊಳ್ ತಿರುಗಿ ಮಾತಾಡ್ಸಂಗೂ ಇಲ್ಲ ಅಂತಕ್ಕೆದಿ ನಾನು. ಬಟ್ ಅಕ್ಕಿ ಮಾತ್ರ ಸೋಲಂಗಿಲ್ಲ, ಪ್ರತಿ ಸಲನೂ ಎಲ್ಲ ವಿಷಯದೊಳಗೆ ನಾನಾ ಸೋಲ್ತೀನಿ. ಹೋಗ್ಲಿ ಬಿಡು, ಸಣ್ಣಕ್ಕೆದಾಳ ನಮ್ಮ ತಂಗಿಲ್ಲ ಅಂಥೇಳಿ ನಾನು ಪರೀಕ್ಷೆ ಮಾಡ್ದೆ, ಮಾಡ್ಕೊಡ್ತಾಳೇನೋ ಅಂಥೇಳಿ ಅಕ್ಕಿ ಏನು ಮಾಡಲಿಲ್ಲ. ಹೋಗ್ಲಿ ಈ ಟೈಮ್ನಾಗೆ ಪ್ರೆಗ್ನೆಂಟ್ ಅದಾಳ ಅಂಥೇಳಿ ಸುಮ್ಮನಾದೆ ನೋಡ್ರಿ. ನೀವು ಅಕ್ಕ ತಂಗಿರು ಹಿಂಗೆ ಜಗಳ ಮಾಡ್ತೀರೇನ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹೆಂಗಿದ್ದಿದ್ದು ಹಂಗೆ ಹಾಕಿನಿ ರಾ ವಿಡಿಯೋ. ಸೊ ನಿಮ್ಗೆಲ್ಲ ಹೆಂಗೆ ಅನಿಸ್ತಂತೆ ಹೇಳ್ರಿಪ್ಪ. ಏನ್ ಮಾಡಕತ್ತಿ ಬೇಯವ?
ಗೋಧಿ ಹುರಿಯಕತ್ತ
ಯಾಕ ಏನ್ ಉಂಡಿ? ಈಗ ಯಾಕೆ ಉಂಡಿ ಬೇ?
ನಾ ಹುಚ್ಚಂದಿನ.
ಹುಚ್ಚ ಇದೀನ? ಒತ್ತೆಗೆ ಮಾತಾಡೋದಿಟ್ಟಿಲ್ಲ, ಮೈಕ್ ಒಂದ್ ಹಚ್ಚಾರ.
ಹಾ, ಏನು ಬಲೂನ ದೊಡ್ಡ ಅಕ್ಕ ತಂದೋಳ, ದೊಡ್ಡ ಅಕ್ಕ. ಅಣ್ಣ ಅಣ್ಣ ತಂದನ ದೊಡ್ಡ ಅಕ್ಕ ಬಾರಿ.
ಪ್ಲಾನ್ ನಮ್ದು, ರೊಕ್ಕ ಇವ್ರದು.
ಹಾ, ಬಲೂನ ಅಣ್ಣ ತಂದಾನ.
ಮನಿ ಓಪ್ಲಿಂಗ್ ಐತಲ್ಲ ನಾಳೆ, ಅದಕ್ಕ.
ಹ್ಞೂ
ನೋಡಲ್ಲ ಹೆಂಗ್ ಕೊಡ್ತಾವ ನೋಡು.
ಹ್ಞೂ, ನೀನ ನೋಡು.
ಶಾಣೆ ಗುಂಡವ್ ಇದು, ನಮ್ ಶಾಣೆ ಐತಿ ಗುಂಡಿ.
ಹಲೋ.
ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲಿ ಬಂದ್ವಿ ಅಂಥೇಳಿ ಹೊಸ ಮನೆ ಕಡೆ ಬಂದ್ವಿ. ತಮ್ಮ ಮತ್ತು ಅಪ್ಪ ಸ್ವಲ್ಪ ಪೇಂಟಿಂಗ್ ಕೆಲಸ ಅದು ಎಲ್ಲ ಐತಿ, ಕ ಸ್ವಲ್ಪ ಇನ್ನೂ ಕಾಂಕ್ರೀಟ್ ಅದು ಹಾಕೋದೈತಿ ಅಂತ ಕೆಲಸ ಮಾಡಕ್ಕಂತಿದ್ರು. ಸೊ ಅವ್ವ ಹೋಗಿ ಕರ್ಕೊಂಡು ಬರ್ತೀನಿ ಅಂತೇಳಿ ಹೋದ್ಲು. ಟೈಮ್ ನೋಡಿದ್ರೆ ಟೆನ್ ಓ ಕ್ಲಾಕ್ ಆಗೈತಿ. ಇನ್ನಾದರೂ ಊಟಕ್ಕೆ ಬರವಲ್ರು ನಿಮ್ಮ ಅಣ್ಣ ನಿಮ್ಮ ನಿಮ್ಮಪ್ಪ ಅಂತ ಕರ್ಕೊಂಬರ್ತೀನಿ ಅಂತೇಳಿ ಹೋದಕ್ಕೆ ಆಕಿನೂ ಹೋದಕ್ಕೆ ಹೋದಕ್ಕೆ ಅತ್ತಗನ ಹೋದ್ಲು, ಬರಲೇ ಇಲ್ಲ. ನಾವು ದಾರಿ ಕಾದ್ ಕಾದ್ ಸಾಕ ಸಾಕಾಗಿ ಹೊಟ್ಟೆ ಹಸಿವು ಆತು. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕುಂತ್ವಿ, ಇನ್ನಾದರೂ ಬರಲಿಲ್ಲ. ಸೊ ಹೋಗ್ಯಾರ ಬಂದ್ರಾತು ಅಂಥೇಳಿ ಬಂದ್ವಿ ನೋಡ್ರಿ. ರಂಗೋಲಿ ತೆಗ್ದಾರನ, ಚಂದ ಆಗೈತಲ್ಲ.
ಹಾ,
ಆಚೆ ಕಡೆ ಮನ್ಯಾಗ
ಅತ್ತೆ ಏನಂತಾನೆ ಅತ್ತಿ ಕೂಡ ಏನಿಲ್ಲ.
ಹೋಗ್ಯಾನ,
ಹ್ಮ್ ಈಗ
ಚಲೋ ಆಗೈತ ರಂಗೋಲಿ. ನೋಡ್ರಿ ಫ್ರೆಂಡ್ಸ್, ನಾಡಿದ್ದು ಮನೆ ಗೃಹ ಪ್ರವೇಶ ಐತಿ. ಸೊ ಇವತ್ತು ಇನ್ನು ಲಾಸ್ಟ್ ಫಿನಿಶಿಂಗ್ ಕೆಲಸಗಳನ್ನ ಮಾಡ್ಕೊಳಕಂತಾರ. ಸ್ವಲ್ಪ ಮನೆ ಮುಂದೆ ಕಾಂಕ್ರೀಟ್ ಅದು ಹಾಕೋದಿತ್ತು ನೋಡ್ರಿ. ಮನೆಗೆ ಲೈಟ್ ಫಿಟ್ಟಿಂಗ್ ಎಲ್ಲ ಮಾಡ್ಯಾರ, ಎಲ್ಲ ರೆಡಿ ಆಗೈತಿ. ನಮ್ಮ ತಮ್ಮ ಇಷ್ಟು ಹೊತ್ತನ ಇದನ್ನ ಮಾಡ್ಯಾನ ಅನ್ಸತ್ತೆ ಇಲ್ಲಿ. ಹ್ಮ್ ಆಚೆ ಕಡೆ ಅಂತದ ಬಿಡಿಸ್ರಿ, ಇಲ್ಲ ಅಲ್ಲ ಇಲ್ಲಿ ಅಂತದ ಬಿಡಿಸ್ತಾರನ್ರಿ?
ಇಲ್ಲೊಂದು ಯಾರ ತೆಗಿ, ಸೇಮ ತೆಗಿಬೇಡ.
ಸೇಮ ತೆಗಿಲ್ ಬಿಡು.
ಬ್ಯಾಡ.
ಆತನ ಬಣ್ಣ ಮಾಡ್ದಲ್ಲ ಬಾಗ್ಲಿಗೆ, ಇದಿಟ್ಟು ರಂಗೋಲಿ ಹಾಕಿದ್ರ ಆತನ.
ಅದು ಕಡೆ
ಹ್ಮ್ ಹ್ಮ್
ಎಣ್ಣ ಎಲ್ಲೆಲ್ಲಿ ಹೊಲಸಾಗೈತಲ್ಲ ನೀವು ಪೇಂಟ್ ಮಾಡ್ಬಿಡ ಏನ.
ಒಟ್ಟು ಹಚ್ಚಾನ.
ಇವಾಗ ಬರೇ ಕೈ ಹಿಡಿದು ಕೈ ಹಿಡಿದು ಎಲ್ಲ ಹೊಲಸ್ ಮಾಡ್ಬಿಟ್ಟೇನೆ ನಾ.
ಹ್ಮ್ ಹುಡುಗರನ್ನೆಲ್ಲ ಕರ್ಕೊಂಡು
ಹ್ಮ್
ನೋಡಿ ನೀವು
ನೋಡಿ ಇಲ್ಲಿ ಇಲ್ಲೆಲ್ಲ ನೋಡಿಲ್ಲ ನೀವು ಕೈ ಕೈ ಇರ್ಲಿಲ್ಲ.
ಅಲ್ಲಿ ಕೈ ಇಟ್ಟಿಲ್ಲ, ಅಲ್ಲಿ ಅಲ್ಲಿ
ಹ್ಮ್ ಒಟ್ಟ ಮಗ ತಿನ್ನೋದಿಲ್ಲ ಇವಾಗ ಪುಣ್ಯಾತ್ಮ.
ಸೇಮ್ ಅದ.
ಅದ ಸೇಮ್. ಊಟ ಯಾವ ನಿಮ್ದು? ನೀವು ಇನ್ನೂ ಈಗ ಬರವಲ್ರ, ಏನ್ ಮಾಡ್ತಿರ್ಬೇಕು ಇವ್ರು ಅಂತದ ಅಂತಂದು ಬಂದ್ವಿ. ಹಾ, ಟೈಮು ಒಂಬತ್ತುವರೆ ಆಗೈತಿ, ಇದು ಒಂಬತ್ತು ಹತ್ತು ಆಗೈತಿ.
ಎಲ್ಲಿ ಕರೆಕ್ಟಾಗಿ ಎಂದು ಹೇಳಿದೆ ಅಂದಿಂದ ನಮ್ಮ ಊಟ ಸರಿಯಾಗಿಲ್ಲ ಇಲ್ಲ.
ಹ್ಮ್
ಇವತ್ತೇನು ಮುಂಜಾನೆ ಉಂಡವ ಬಂದ ಮಧ್ಯಾಹ್ನದಾಗ ಎರಡು ರೊಟ್ಟಿ ತಿಂದಿದ್ದೆ.
ಹ್ಮ್ ನಮ್ದು ಊಟ ಮಾಡಿ ಬಂದ್ವಿಯಪ್ಪ, ಇವ್ರನ್ನ ಯಾಕೆ ಬರವಲ್ರ ಅಂತ ಹೇಳಿ.
ನಾನು ಇನ್ನೂ ಊಟ ಆಗಿಲ್ಲ.
ನೋಡ್ಬೇಕಪ್ಪ.
ಇಲ್ಲ, ನಾಲ್ಕು ಮುಗಿದು ಹೋದ ಈಗ.
ಸೇಮ್ ಇರ್ಲಿ ಬಿಡ್ಬೆ.
ಹೊರಗೊಂದು ಮಾಡು.
ಹೊರಗೆಲ್ಲ
ಹೊರಬಾಗಲ್ದಾಗ ಇಲ್ಲೇ.
ಇಲ್ಲಿ ಮಾಡಿ.
ಇಲ್ಲೇ.
ಹಾ, ಆಚೆಗೊಂದು ಈಚೆಗೊಂದು. ನೀ ಅಕ್ಕಿ ಬಿಟ್ಟು ಕೊಡು.
ಅಯ್ಯ, ಅವ್ರ ಹಾಕ್ಬೇಕದ, ಅವ್ರಿಗೆ ನಮ್ಗ ಪರಕ್ ಆಗತ್ತ.
ಅವರ ಮಾಡಿದವನ.
ಅವನ ಮಾಡಿ ಮತ್ತೆ ಯಾರಿಲ್ಲದ್ರು ಬೇರೆ ತಂದೆ.
ಹಾ, ಮತ್ತ
ಈಗ ಹಾಕ್ಯಾನ ಹಾಕೊಂಡ್ ಮಾಡ್ಕೊಡು.
ಅಲ್ಲ, ಅವ್ರಿಗೆ ನಮಗ್ ಪರಕ್ ಆಗತ್ತವ ನೋಡ, ಅವ್ರಲ್ಲಿ ಎಷ್ಟು ಚಂದ ಹೇಳ್ತಾರ.
ನಾನು ರಂಗೋಲಿ ಹಿಂಗ ಹಾಕ್ತೇನೆ.
ಹ್ಮ್, ಹಾಕ್.
ಮಲ್ಲ ಆ ಸಿಮೆಂಟ್ ಹೋಗಿ ಬಂದೆ.
ಆಗ್ಲಿಲ್ಲ ಇದು.
ಹ್ಮ್, ಮಾತಾಡ್.
ಇಲ್ಲ, ಆತ.
ದೊಡ್ಡದಾತದು.
ಇಲ್ಲ.
ಸ್ವಲ್ಪ ದೊಡ್ಡದು.
ಹ್ಮ್, ಏನೇ?
ಒಂದ್ ತಟ್ಟು ಒಂದ್ ತಟ್ಟಗೆ ಹೌದನ ನೋಡ್ರಿ.
ಇರ್ಲ. ಇರ್ಲ.
ಅಂದ್ರೆ ಅದು ಮುಂದಕ್ಕೆ ಬಂದಲ್ಲ.
ಮುಂದಕ್ಕೆ ಅಲ್ಲಪ್ಪ, ಅದು ದೊಡ್ಡದು ಹಾಕಿದ್ದಿಲ್ಲ. ಇದನ್ನ ಇಲ್ಲಿಂದ ತಗೊಂಡೆ ನೀನು, ಇಲ್ಲಿಂದ ತಗೋಬಾರ್ದ. ಇಲ್ಲಿ ಐತಿ ನೋಡು.
ಹ್ಮ್.
ಇಲ್ಲಿಂದ ತಗೋಬೇಕು. ಇಲ್ಲಿ ಐತಲ್ಲ, ಇಲ್ಲಿಂದ ತಗೋ ಇದನ್ನ.
ಇಲ್ಲಿ ಗಪ್ಪ.
ಸುಮ್ಮನೆ ಮೂನ್ಯಾಗ ಮೂಗ ಅಲ್ಲ, ಅವ್ನ ಮೂನೆ ಸುಮ್ಮನೆ ದಳ ಅನ್ವಿತ, ಅದಕ್ಕೆ ಮೂಗ್ ಎರ್ಸಾಕತ್ತಾನ.
ಮಾಮ ಆಡ್ಸಾಡ್ತಾನೆ.
ಅಜ್ಜಿ ಹಾಕ್ತಾಳ, ಅಜ್ಜಿ ಕೈಲಿ ಹಾಕಿಸ್ಕೊ. ನೀನ
ಹಿಂಗ್ ರೋಂಡ್ ಹಾಕಿ ಕೊಡು, ಹಂಗೆ ಗೆರೆ ಗೆರೆ ಬಿಡ್ತೀನಿ. ಏಯ್ ಬರವ, ಹಿಂಗೆ ರೋಂಡ್ ಹಾಕಿ ಕೊಡು, ಗೆರೆ ಗೆರೆ ಬಿಡ್ತೀನಿ ಗೆರೆ.
ಯಪ್ಪೋ.
ಹಿಂಗ ಹಿಂಗ್ ಮೊದಲು ಹಿಂಗ್ ಗೆರೆ ಹೇಳ್ದೀನಿ, ಹಿಂಗ ಹಿಂಗ್ ರೋಂಡ್.
ಯಾವ ನಾವು ಹಾಗೆ ಬರ್ತೀವಿ, ಅಲ್ಲೇ ಹೋಗ್ತೀವಿ.
ಹ್ಮ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ವಿತಾಗ ಈಗ ಜಗಳ ಬಂದಿತ್ತು. ಯಾಕಂತಂದ್ರೆ ಅನ್ವಿತಾಗ ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟಷ್ಟು ಮೆಹಂದಿ ಹಾಕೋದು ಮುಗಿದಿತ್ತು. ಜಸ್ಟ್ ಫಿಂಗರ್ಗೊಂದು ಹಾಕಿದ್ರೆ ಮುಗಿದು ಹೋಗಿತ್ತು ಮೆಹಂದಿ ಹಾಕೋದು. ಅಷ್ಟೊತ್ತಿಗೆ ನಮ್ಮ ತಮ್ಮ ಬಂದು ಕೆಡಿಸ್ಬಿಟ್ಟ. ಸೊ ಅದ್ರ ಸಲುವಾಗಿನ ಅಳಕಂತಿದ್ಲು ನೋಡ್ರಿ. ನಂಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು. ಮೊದ್ಲು ಫುಲ್ ಟೈರ್ಡ್ ಆಗಿಬಿಟ್ಟಿನಿ. ಫುಲ್ ಡೇ ಇವತ್ತು ಬರೀ ಟ್ರಾವೆಲು ಜರ್ನಿನ ಆಗ್ಬಿಟ್ಟೈತಿ. ಸೊ ಅದ್ರ ಬೇರೆ ಮೆಹಂದಿ ಹಾಕೋದು, ವಿಡಿಯೋ ಮಾಡೋದು, ಎಡಿಟಿಂಗು, ಯಪ್ಪ ನನಗಂತೂ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತು. ಸೊ ನಾನು ಯಾವಾಗ ಮತ್ತೆ ಮೆಹಂದಿ ಹಾಕ್ಕೊಲಿ ಅಂತೇಳಿ. ಸೊ ನೋಡ್ರಿ, ಈಗ ಒಂದು ಗಂಟೆ ಆಗೈತಿ ಟೈಮು. ಸೊ ಈಗ ಮೆಹಂದಿ ಹಾಕ್ಕೊಂಡು ಮುಗೀತು. ಸಿಂಪಲ್ಲಾಗಿ ಹಾಕ್ಕೊಂಡೆ ಅಷ್ಟೆ. ಸೊ ತಂಗಿನೂ ತಾನ ಹೆಂಗೆ ಬೇಕು ಹಂಗೆ ಗಿಚ್ಕೊಂಡ್ಲು, ಅವ್ವನೂ ಹೆಂಗೆ ಬೇಕು ಹಂಗೆ ಗಿಚ್ಕೊಂಡ್ಲು. ದೀಕ್ಷಾಗೆ ಹಾಕಿದೆ, ಮತ್ತು ನಮ್ಮ ತಂಗಿ ಏನು ಅನ್ವಿತಾಗ ಹಾಕಿದೆ, ಮತ್ತು ನನಗೆ ಹಾಕ್ಕೊಂಡೆ. ಅನ್ವಿತಾಗಂತೂ ಡಬಲ್ ಡಬಲ್ ಸಲ ಹಾಕಿದೆ. ಇನ್ನು ದೊಡ್ಡ ತಂಗಿ ಅಂತೂ ಈ ಟೈಮ್ನಾಗ ಮೆಹಂದಿ ಹಾಕ್ಕೊಳಂಗಿಲ್ಲ. ಸೊ ಹಾಕಬಾರ್ದು ಅಂತೇಳಿ ಆಕಿನೂ ಯಾರಿಗೂ ಹಾಕಲಿಲ್ಲ. ಹಾಕಬಾರ್ದು ಇಲ್ವೋ ಏನೋ ಗೊತ್ತಿಲ್ಲ, ಆದ್ರೆ ಒಟ್ಟಿನಲ್ಲಿ ಹಾಕ್ಕೋಬಾರ್ದು ಅನ್ನೋದೊಂದು ಗೊತ್ತೈತಿ. ಸೊ ಅದ ನಾವು ಇಟ್ಕೊಂಡು ಆಕಿ ಮೆಹಂದಿನೂ ಹಾಕಲಿಲ್ಲ ಯಾರಿಗೂ. ಪ್ರೆಗ್ನೆಂಟ್ ಇರೋರು ಇನ್ನೊಬ್ರಿಗೆ ಮೆಹಂದಿ ಹಾಕ್ಬೋದಾ ಹಾಕ್ಬಾರ್ದಾ ಅಂಥೇಳಿ ನಿಮಗೇನಾದರೂ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು. ಬಾಯ್ ಬಾಯ್.